ಸನ್ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ 163 ಮಾನ್ಯ ಸಣ್ಣ ಕೈಗಾರಿಕೆ ಹಾಗೂ ಸಾರ್ವಜನಿಕ ಉದ್ಯಮಗಳ ಸಚಿವರಿಗೆ ಕೇಳಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ನನ್ನ ಪ್ರಶ್ನೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳೆದ 5 ವರ್ಷಗಳಲ್ಲಿ ಎಷ್ಟು ಪ್ರದೇಶದಲ್ಲಿ ಸಣ್ಣ ಕೈಗಾರಿಕೆ ವಲಯಗಳನ್ನು ಪ್ರಾರಂಭಿಸಲಾಗಿದೆ ಅಂತ ಕೇಳಿದ್ದೆ. ನಮ್ಮ ಸನ್ಮಾನ್ಯ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಕಳೆದ 5 ವರ್ಷದಲ್ಲಿ ಯಾವುದೇ ಈ ಇಲಾಖೆ ನಿಷ್ಕ್ರಿಯ ಆಗಿತ್ತು, ಯಾವುದೇ ಕೆಲಸ ಮಾಡಿಲ್ಲ ಅನ್ನೋದನ್ನ ಪ್ರಪ್ರಥಮವಾಗಿ ಅವರು ಒಪ್ಕೊಂಡಿದ್ದಾರೆ. ಅದಲ್ಲದೆ ಸನ್ಮಾನ್ಯ ಸಭಾಪತಿಗಳೇ, ನಾನು ಕಳೆದ ಬಹಳಷ್ಟು ಫಲಾನುಭವಿಗಳು ಕಳೆದ 10 ವರ್ಷದಲ್ಲಿ ನಿವೇಶನ ಹಂಚಿಕೆ ಮಾಡಿಕೊಂಡಿದ್ರು ಸಹ ಇಲ್ಲಿವರೆಗೂ ಅವರು ಕೈಗಾರಿಕೆಗಳು ಎಷ್ಟು ಯಾಕೆ ಸ್ಥಾಪನೆ ಮಾಡಿಲ್ಲ ಅನ್ನೋದನ್ನ ಕೇಳಿದ್ರೆ, ಅದು ಸರ್ಕಾರ ಗಮನಕ್ಕೆ ಬಂದಿದೆ ಅಂತ ಕೇಳಿದ್ದೆ, ಅದನ್ನೂ ಸಹ ಮಂತ್ರಿಗಳು ಒಪ್ಕೊಂಡಿದ್ದಾರೆ. ನಂಬರ್ 1 ಸಹ ಸಭಾಪತಿಗಳೇ, ಈ ಸಣ್ಣ ಕೈಗಾರಿಕೆಗಳು ಇದು ಇಲಾಖೆ ಅನ್ನೋದು ಬಹಳ ಮುಖ್ಯವಾದಂತಹ ಇಲಾಖೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿರವರ ಒಂದು ಕಾರ್ಯಕ್ರಮದಂತೆ MSME ಮತ್ತೆ ಅಂದ್ರೆ ಮೈಕ್ರೋ ಮತ್ತು ಮ್ಯಾಕ್ರೋ ಫೈನಾನ್ಸ್ ನ ಬಳಸಿಕೊಂಡು ಸಣ್ಣ ಕೈಗಾರಿಕೆಗಳನ್ನ ಆತ್ಮನಿರ್ಭರ ಯೋಜನೆಯಲ್ಲಿ ಹೆಚ್ಚು ಹೆಚ್ಚಿಗೆ ಸ್ಥಾಪನೆ ಮಾಡಬೇಕು ಅನ್ನೋದು ಕೇಂದ್ರ ಸರ್ಕಾರದ ಯೋಜನೆ. ಅದಕ್ಕೆ ರಾಜ್ಯ ಸರ್ಕಾರ ಕೂಡ ಸ್ಪಂದನೆಯನ್ನು ಕೊಟ್ಟು ಈ ಒಂದು ಬೆಂಗಳೂರಲ್ಲಿರುವಂತಹ ಒಂದು ಕಂಜೆಷನ್ ನಿವಾರಣೆ ಮಾಡಲಿಕ್ಕೆ ಬೆಂಗಳೂರು ಸುತ್ತಮುತ್ತ ಇರುವಂತಹ ಒಂದು ಕೈಗಾರಿಕಾ ವಸಾಹತುಗಳ ಏನು ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದಿದೆ. ಸಪೋಸ್ ಕೋಲಾರದಲ್ಲಿ ವೇಮಗಲ್ ಭಾಗ ಇರ್ಬೋದು, ನರಸಾಪುರ ಭಾಗ ಇರ್ಬೋದು, ಸುಮಾರು 2,500 ಎಕರೆಯಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಇವತ್ತಿನ ದಿವಸ ಬಂದಿದ್ದಾರೆ. ಅದಲ್ಲದೆ ಈ BEML factory ಸಹ ಅಲ್ಲಿದೆ. ಅದಕ್ಕೆಲ್ಲ ಈ ಸ್ಪೇರ್ಸ್ ಸಪ್ಲೈ ಮಾಡುವಂತ ಸಣ್ಣ ಸಣ್ಣ ಉತ್ಪಾದನೆಗಳನ್ನ ಸಪ್ಲೈ ಮಾಡುವಂತ ಒಂದು ಎನ್ಕರೇಜ್ಮೆಂಟ್ ಸರ್ಕಾರ ಮಾಡಿ ಅಲ್ಲಿ ಹೊಸ ಹೊಸ ಸಣ್ಣ ಕೈಗಾರಿಕೆಗಳ ವಸಾಹತುಗಳ ನಿರ್ಮಾಣ ಮಾಡಿದ್ರೆ ಇವತ್ತಿನ ದಿವಸ ಅಲ್ಲಿ ಉದ್ಯೋಗನೂ ಸೃಷ್ಟಿ ಆಗ್ತಿತ್ತು, ಹಣನೂ ಅಭಿವೃದ್ಧಿ, ಆರ್ಥಿಕತೆ ಸಹ ಬೆಳೀತಿತ್ತು. ಆ ವಿಚಾರದಲ್ಲಿ ಸಣ್ಣ ಕೈಗಾರಿಕೆ ಏನು ಇಲಾಖೆ ಇದೆ, ಅದಕ್ಕೋಸ್ಕರ ಒಂದು ಮಂತ್ರಿ ಇದ್ದಾರೆ, ಕಮಿಷನರೇಟ್ ಇದೆ, ಸೆಕ್ರೆಟರಿ ಇದ್ದಾರೆ, ಯಾವುದೇ ಕೆಲಸ ಮಾಡ್ತಿಲ್ಲ. ನಂಬರ್ 1 ಸಭಾಪತಿಗಳೇ. ಅದಲ್ಲದೆ
ಏನಾಗ್ಬೇಕು ಹೇಳಿ ಈಗ?
ಅಲ್ಲ, ಇದು ಭಾರಿ ಕೈಗಾರಿಕೆ ಸಚಿವರು ಸಹ ಇಲ್ಲಿದ್ದಾರೆ, ಸಣ್ಣ ಕೈಗಾರಿಕೆ ಸಚಿವರು ಇದ್ದಾರೆ. ಎರಡೂ ಒಟ್ಟಿಗೆ ಆಗಿ ಏನು KGF ಭಾಗದಲ್ಲಿ 1200 ಎಕರೆ BEML ಬಳಕೆ ಆಗದಂತಹ ಜಮೀನನ್ನ ವಾಪಸ್ ಬಿಡಿಸ್ಕೊಂಡಿದ್ದಾರೆ. ಅದನ್ನ ಈ ಸಾರಿ ಬಜೆಟ್ ಅಲ್ಲೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಡಸ್ಟ್ರಿಯಲ್ ಟೌನ್ಶಿಪ್ ನ ಮಾಡ್ತೀವಿ ಅಂತ ಅದರಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅದು ಸನ್ಮಾನ್ಯ ಮಂತ್ರಿಗಳ ಗಮನಕ್ಕೆ ಬಂದಿದೆಯೋ ಇಲ್ಲ ಗೊತ್ತಿಲ್ಲ.
ಸಚಿವರೇ,
ಎರಡು ಸಭಾಪತಿ, ಎರಡೂ ಇಲಾಖೆಯವರು ಇಲ್ಲೇ ಇರೋದ್ರಿಂದ
ಆಯ್ತ್ರಿ, ಭಾಷಣ ಮಾಡಬೇಡಿ.
ಸನ್ಮಾನ್ಯ ಸಭಾಧ್ಯಕ್ಷ.
ಒಬ್ರಿಗೊಬ್ರು ಮಾಡಿಕೊಂಡು
ಕೇಳಿ, ಅವ್ರ ಉತ್ತರ ಕೇಳಿ,
ಈಗ
ಅಲ್ಲಿ ಸಣ್ಣ ಕೈಗಾರಿಕೆ ವಲಯ ಸ್ಥಾಪನೆ ಮಾಡಿ.
ಅವ್ರ ಉತ್ತರ ನಂತರ ಕೇಳಿ, ಅವ್ರ ಉತ್ತರ ನಂತರ ಕೇಳಿ.
ಸದಸ್ಯರ ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟಿವಿ. ಲಾಸ್ಟ್ 5 ವರ್ಷದ ನಾವು ಯಾವ ಕೂಡ ಅಕ್ವೈರ್ ಮಾಡಿಲ್ಲ. ಅವ್ರು ಈಗ ಏನ್ ಹೇಳ್ತಿದಾರೆ, ಆ ಭಾಗದಾಗ ಸಾಕಷ್ಟು ಅವಕಾಶಗಳವ, ಅಕ್ವೈರ್ ಮಾಡ್ರ ಅಂತ ಹೇಳಕತ್ತಾರೆ. ಈಗಾಗಲೇ ಮೇ ತಿಂಗಳಲ್ಲಿ ಈ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ವಿ. ಈ ವರ್ಷ ಅಲ್ಲಿ ಸುಮಾರು ಕನಿಷ್ಠ ಒಂದು ಮ್ಯಾಕ್ಸಿಮಮ್ ಒಂದು 100 ಎಕರೆ ಲ್ಯಾಂಡ್ ಖರೀದಿ ಮಾಡಿ ಅದಕ್ಕೆ ಮುಂದೆ ಏನು ಸಣ್ಣ ಕೈಗಾರಿಕೆಗಳಿಗೆ ಏನು ಸ್ಥಾಪನೆ ಮಾಡ್ಲಿಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು, ನಮ್ಮ ಇಲಾಖೆ ವತಿಯಿಂದ ಮುಂದಿನ ವರ್ಷದಲ್ಲಿ ನಾವು ಮಾಡಿಕೊಡ್ತೀವಿ.
ಸನ್ಮಾನ್ಯ ಸಭಾಪತಿಗಳೇ, ನಾನೊಂದು
ಸನ್ಮಾನ್ಯ ಸಭಾಪತಿಗಳೇ, ನಾನು ಅವ್ರಿಗೆ ಮುಂದುವರೆದು ಸಣ್ಣ ಕೈಗಾರಿಕೆ ಸಚಿವರಿಗೆ ಉತ್ತರ ಕೊಟ್ಟಿದ್ದಾರೆ. ಈಗ ಇನ್ ರಿಯಾಲಿಟಿಯಲ್ಲಿ 5 ವರ್ಷ ಏನೂ ಇವತ್ತಿನ ದಿವಸ ಆಗಿಲ್ಲ ಅಂತ ಹೇಳಿ ಸನ್ಮಾನ್ಯ ಸಭಾಪತಿಗಳೇ, ಈಗ ಅವ್ರು ಹೇಳಿದ್ರು ಇವತ್ತು ಬೃಹತ್ ಕೈಗಾರಿಕೆ ಮತ್ತು ಸಣ್ಣ ಕೈಗಾರಿಕೆ ಎರಡೂ ಕೂಡ ಒಂದು ಕೋಆರ್ಡಿನೇಷನ್ ಇದರಿಂದ ಹೋಗ್ಬೇಕು ಅಂತ ಹೇಳಿ, ಮತ್ತು ಕೇಂದ್ರ ಸರ್ಕಾರದಿಂದ ಕೂಡ ಇವತ್ತು ಈ MSMEಸ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟೆ ನಾವು ಕೂಡ ಕೊಡಬೇಕು ಅಂತ ಹೇಳಿ ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ನಾವು ನಮ್ಮ MSMEಗೆ ನಾವು ಹೆಚ್ಚಿನ ಒತ್ತನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ.
ಹೊಂದಾಣಿಕೆಯಿಂದ ಕೆಲಸ ಮಾಡಬೇಕು.
ಯಾಕಂದ್ರೆ ಏನಾಗಿದೆ, ನಮ್ಮ ಇಕೋ ಸಿಸ್ಟಮ್ ಡೆವಲಪ್ ಆಗ್ಬೇಕಾದ್ರೆ ಈಗ ಫಾಕ್ಸ್ಕಾನ್ ಬಂತು, ಅದಕ್ಕೆ ಇಕೋ ಸಿಸ್ಟಮ್ ಡೆವಲಪ್ ಆಗ್ಬೇಕಾದ್ರೆ ಸ್ಮಾಲ್ ಪವರ್ ಅದು ಕಾಂಪೋನೆಂಟ್ಸು, ಆ ಸಪ್ಲೈ ಚೈನ್ ಕಂಪ್ಲೀಟ್ಲಿ ಡೆವಲಪ್ ಆಗ್ಬೇಕು. ಹೀಗಾಗಿ MSMEಸ್ಗೆ ಹೆಚ್ಚು ಕೊಡ್ತಾ ಇದ್ದೀವಿ. ಮತ್ತೆ ಯಾಕಂದ್ರೆ MSME ಅಂದ್ರೆ ಮೇಜರ್ ಆಗಿ ನಮಗೆ ಎಂಪ್ಲಾಯ್ಮೆಂಟ್ ಬರುವಂತದ್ದು. ಇದು ಭಾರತ ದೇಶ ಇರ್ಬೋದು, ಕರ್ನಾಟಕ ಅಥವಾ ಜಗತ್ತಿನಾದ್ಯಂತ MSME ನಮಗೆ ಎಂಪ್ಲಾಯ್ಮೆಂಟ್, ಮೇಜರ್ ಎಂಪ್ಲಾಯ್ಮೆಂಟ್ ಸಿಕ್ಕೋದು. ಹೀಗಾಗಿ ಅದನ್ನು ಒತ್ತು ಕೊಟ್ಟಿದ್ದೀವಿ ಈ ಸಲ. ಮತ್ತು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ನಲ್ಲಿ ಕೂಡ ನಾವು ಈ ಸಲ MSMEಸ್ಗೆ ಫಸ್ಟ್ ಟೈಮ್ MSMEಸ್ಗೆ ಒಂದು ಹೆಚ್ಚಿನ ಒತ್ತನ್ನು ಕೊಟ್ಟು ಒಂದು ಸಪರೇಟ್ ಆಗಿ ಒಂದಕ್ಕೆ ಒಂದು ಇವೆಂಟ್ ಅನ್ನು ಕೂಡ ಇವತ್ತು ಮಾಡಿ ಅದರ ಅಟ್ರಾಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಮತ್ತು ಈಗ ನಾನು ಟೂರ್ ಮಾಡಿದಾಗ ಅನೇಕ ಕಡೆ ಸನ್ಮಾನ್ಯ ಸಭಾಪತಿಗಳೇ, ಈ ಕಾಂಪೋನೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಅದೆಲ್ಲ ಇಕೋಸಿಸ್ಟಮ್ ಡೆವಲಪ್ ಆಗ್ಬೇಕು. ಈಗ ಕೆಲವೊಂದು ರಾಜ್ಯಗಳಲ್ಲಿ ಇವತ್ತು ಸಹ ಮ್ಯಾನುಫ್ಯಾಕ್ಚರಿಂಗ್ ಇಕೋಸಿಸ್ಟಮ್ ಡೆವಲಪ್ ಆಗಿದೆ. ಹೀಗಾಗಿ ನ್ಯಾಚುರಲ್ ಆಗಿ ಇವತ್ತು ಸಹ ಈ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ಕೆಲವೊಂದು ರಾಜ್ಯಗಳಿಗೆ ಇವತ್ತು ಸಹ ಆ ಇಕೋಸಿಸ್ಟಮ್ ಅಲ್ಲಿ ಡೆವಲಪ್ ಮಾಡ್ಲಿಕ್ಕೆ ನಾವು ಆ ಪ್ರಯತ್ನ ಮಾಡ್ತಿದ್ದೇವೆ, ಒತ್ತನ್ನ ನಾವು ಕೊಟ್ಟಿದ್ದೇವೆ. ನಾವು ಮತ್ತು ಸಣ್ಣ ಕೈಗಾರಿಕೆ ಒಟ್ಟಾಗಿ ಇವತ್ತು ಸಹ ಆ ಕೆಲಸವನ್ನು ಮಾಡ್ತೇವೆ ಸನ್ಮಾನ್ಯ ಸಭಾಪತಿಗಳೇ.